ಇವತ್ತು ನಮ್ಮ ಕರ್ನಾಟಕ ಸೇನೆ ಸತತ 3 ತಿಂಗಳಿಂದ ಈ ಆನ್ಲೈನ್ ಬೆಟ್ಟಿಂಗ್ ರಮ್ಮಿ ಗೇಮು ರದ್ದಾಗಬೇಕಂತೇಳಿ 20 ಜಿಲ್ಲೆಯಲ್ಲಿ ಮಾಡ್ಕೊಂಬಂದಿದ್ದೀವಿ. ಇವತ್ತು ಇದೇ ಚಳಿಗಾಲ ಅಧಿವೇಶನ ದಿನಾಂಕ 16 ಬೆಳಗಾವಿಯಲ್ಲಿ ಸುವರ್ಣಸೌಧ ಮುತ್ತಿಗೆ ಹಾಕೋಕ್ಕೆ ನಮ್ಮ ಕರ್ನಾಟಕ ಸೇನೆ ಸಾವಿರಾರು ಜನ ಇವತ್ತು ಓಡ್ತಾ ಇದ್ದೀವಿ. ಭಾನುವಾರ ದಿವಸ ಇಲ್ಲಿಂದ 16 ತಾರೀಕು ಬೆಳಗಾವಿಯಲ್ಲಿ ಹೋರಾಟ ನಡೆಯುತ್ತೆ. ಈ ಆನ್ಲೈನ್ ಬೆಟ್ಟಿಂಗ್ ರಮ್ಮಿ ಗೇಮ್ ಬಂದಾಗಬೇಕು. ಸರ್ಕಾರ ಕೂಡಲೇ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಗಮನ ಹರಿಸಿ ಇದಕ್ಕೆ ರದ್ದಾಗಬೇಕು ಕರ್ನಾಟಕದಲ್ಲಿ. ಯಾಕಂದರೆ ಈಗಲೇ ತೆಲಂಗಾಣ, ಒರಿಸ್ಸಾ, ಆಂಧ್ರದಲ್ಲೆಲ್ಲ ಬಂದಾಗಿದೆ, 5 ರಾಜ್ಯದಲ್ಲಿ ಬಂದಾಗಿದೆ ಈ ಆನ್ಲೈನ್ ಬೆಟ್ಟಿಂಗ್ ರಮ್ಮಿ ಗೇಮು. ಈ ಆನ್ಲೈನ್ ಬೆಟ್ಟಿಂಗ್ ರಮ್ಮಿ ಗೇಮಿಂದ ಎಷ್ಟೋ ಜನ ವಿದ್ಯಾರ್ಥಿಗಳು ಪ್ರಾಣ ಕಳ್ಕೊತ ಇದ್ದಾರೆ, ಸೂಸೈಡ್ಗಳು ಮಾಡ್ಕೊತ ಇದ್ದಾರೆ. ಕೂಡಲೇ ರದ್ದಾಗಬೇಕು. ಯಾಕಂದರೆ ಸಾಲಗಳು ತಂದೆ ತಾಯಿ ಎಜುಕೇಷನ್ ಅಂತೇಳಿ ಮೊಬೈಲ್ ದುಡ್ಡು ಇಟ್ಟಿರ್ತಾರೆ. ಆ ಮಕ್ಕಳು ಮೊಬೈಲಲ್ಲಿ ತೊಗೊಂಡ್ಬಿಟ್ಟು ಎಲ್ಲ ಆಟ ಆಡಿ ಸೋತು ವಿದ್ಯಾರ್ಥಿಗಳು ಸೂಸೈಡ್ ಮಾಡ್ಕೊತ ಇದ್ದಾರೆ. ಕೂಡಲೇ ಸರ್ಕಾರ ಗಮನ ಹರಿಸ್ಬೇಕು. ಇಲ್ಲಾಂದರೆ ಇಡೀ ರಾಜ್ಯಾಂತ ಹೋರಾಟ ಮಾಡ್ಕೊಂಬಂದಿದ್ವಿ. ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಮತ್ತೆ ಮುಂದಿನ ತಿಂಗಳು ಕೂಡ ಲಕ್ಷಾಂತರ ಜನ ವಿದ್ಯಾರ್ಥಿಗಳನ್ನ ಕರ್ಕೊಂಡು ದೊಡ್ಡ ಮಟ್ಟದ ಹೋರಾಟ ಮಾಡೋಕ್ಕೂ ಸಿದ್ಧವಾಗಿದ್ದೀವಿ ನಾವು.
ಸರ್, ಹೋರಾಟದಲ್ಲಿ ಎಷ್ಟು ಜನ ಭಾಗಿಯಾಗ್ತಾರೆ ಸರ್?
ಈಗ 5,000 ಜನ ಬೆಳಗಾವಿ ಸುವರ್ಣಸೌಧ ಮುತ್ತಿಗೆ ಹಾಕಕ್ಕೆ ಹೊರಡ್ತಾ ಇದ್ದೀವಿ. ಬೆಂಗಳೂರು ಇಡೀ ರಾಜ್ಯಾಂತ ಎಲ್ಲ ಜಿಲ್ಲೆಯಿಂದ ಹೋಗ್ತಾ ಇದ್ದೀವಿ ನಾವು. ಮತ್ತು ನಮ್ಮ ರಾಜ್ಯ ಪದಾಧಿಕಾರಿಗಳು ಗಣೇಶರಾವ್ ಕೇಸರ್ಕರ್ ಆಗ್ಬೋದು, ಚಾಕ್ಮಳ್ಳಿ ನಾಗರಾಜ್ ಆಗಿರ್ಬೋದು, ಸಾಕಷ್ಟು ರಾಜ್ಯ ಪದಾಧಿಕಾರಿ ಎಲ್ಲ ಸೇರಿ ಒಟ್ಟಾರೆ ಇದಕ್ಕೆ ರೂಪಿಸಿದೀವಿ, ಹೋರಾಟ ಮಾಡ್ತೀವಿ ದೊಡ್ಡ ಮಟ್ಟದಲ್ಲಿ.